ನನ್ನೆಲ್ಲ ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಈರುಳ್ಳಿಯಲ್ಲಿ ಮಾರ್ಕೆಟ್ನಲ್ಲಿ ರೇಟು ಹೆಚ್ಚಾಗ್ತಾ ಇದೆಯಾ ಇಲ್ಲ ಅಂತ ನೋಡ್ಕೊಂಬರೋಣ. ಯಾವ ಮಾರ್ಕೆಟ್ನಲ್ಲಿ ಈರುಳ್ಳಿ ಬೆಲೆ ಹೆಚ್ಚಿದೆ ಅಂತ ನೋಡ್ಕೊಂಬರೋಣ. ಈಗ ಮಳೆ ಕಾರಣದಿಂದ ಒಂದು ಸ್ವಲ್ಪ ಈರುಳ್ಳಿ ಬೆಲೆಯು ಚೇತರಿಕೆಗೊಂಡಿದೆ, ಅಂದರೆ ರೇಟು ಹೆಚ್ಚಾಗಿದೆ. ಹಾಗೆ ಈಗ ಯಾವ್ಯಾವ ಮಾರುಕಟ್ಟೆಯಲ್ಲಿ ರೇಟ್ ಹೆಚ್ಚಾಗಿದೆ ಅಂದರೆ ನೋಡ್ಬೋದು ರೈತರೇ, ಚಿಕ್ಕಬಳ್ಳಾಪುರದಲ್ಲಿ 15 ದಿನಗಳಿಂದ ಗರಿಷ್ಠ ಬೆಲೆ ಆಗ್ತಾ ಇದೆ. ಅಂದರೆ ಚಿಕ್ಕಬಳ್ಳಾಪುರದ ಕಳೆದ 15 ದಿನದಿಂದ ಬೆಲೆ ಏರಿಕೆ ಆಗ್ತಾ ಆಗ್ತಾ ಬರ್ತಾ ಇದೆ. ಒಂದು ಕ್ವಿಂಟಲ್ಗೆ ಎಷ್ಟಿದೆ ಅಂದರೆ ಚಿಕ್ಕಬಳ್ಳಾಪುರದಲ್ಲಿ ಈರುಳ್ಳಿದು 1200ದಿಂದ 2400 ರೂಪಾಯಿವರೆಗೆ ಇದೆ. 2400 ರೂಪಾಯಿವರೆಗೆ ಉತ್ತಮ ಕ್ವಾಲಿಟಿಯ ಈರುಳ್ಳಿ ಬೆಲೆ ಚಿಕ್ಕಬಳ್ಳಾಪುರನಲ್ಲಿ ಇದೆ. ಹಾಗೆ ಇನ್ನೊಂದು ಮಾರ್ಕೆಟು ಬೆಳಗಾವ್. ಬೆಳಗಾವ್ನಲ್ಲಿ 15 ದಿನದಿಂದ ಈರುಳ್ಳಿಯ ಮಾರುಕಟ್ಟೆಗಳ ಬೆಲೆ ನೋಡ್ಕೋತಾ ಬರೋದಾದ್ರೆ 15 ದಿನಗಳಲ್ಲಿ ಸ್ವಲ್ಪ ರೇಟು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬೆಳಗಾವ್ನಲ್ಲಿ ಈಗ ಸದ್ಯದ ಮಟ್ಟಿಗೆ ರೇಟ್ ಇರುವುದಂದ್ರೆ 1200 ರೂಪಾಯಿದಿಂದ 2000 ರೂಪಾಯಿವರೆಗೆ ರೇಟ್ ಇದೆ. ಒಂದು ಕ್ವಿಂಟಲ್ಗೆ 1200ದಿಂದ 2000 ರೂಪಾಯಿ ಉತ್ತಮ ಕ್ವಾಲಿಟಿ ಈರುಳ್ಳಿಗೆ ರೇಟ್ ಇದೆ. ರೇಟು ಹೆಚ್ಚಾಗ್ತಾ ಇದೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಬೆಂಗಳೂರಿನ ನೆಲಮಂಗಲ. ಬೆಂಗಳೂರಿನ ನೆಲಮಂಗಲದಲ್ಲಿ ನೋಡೋದಾದ್ರೆ ಅಲ್ಲೂ 15 ದಿನದಿಂದ ಗರಿಷ್ಠ ಬೆಲೆಯು ಹೆಚ್ಚಾಗ್ತಾ ಇದೆ, ಅಂದ್ರೆ ರೇಟು ಹೆಚ್ಚಾಗ್ತಾ ಬರ್ತಾ ಇದೆ. ಅಂದ್ರೆ ಈಗ ಸದ್ಯದಲ್ಲಿ 1300 ರೂಪಾಯಿದಿಂದ 1800 ರೂಪಾಯಿವರೆಗೆ ರೇಟ್ ಇದೆ. ಅಂದ್ರೆ ಈಗ ಕಳೆದ ಒಂದು ವಾರದ ಹಿಂದೆ ಇದೇ ಬೆಂಗಳೂರಿನ ನೆಲಮಂಗಲದಲ್ಲಿ 1200ದಿಂದ 1600 ರೂಪಾಯಿವರೆಗೆ ರೇಟ್ ಇತ್ತು. ಈಗ 200 ರೂಪಾಯಿ ಹೆಚ್ಚಾಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ನೋಡ್ಬೋದು, ಮಹಾರಾಷ್ಟ್ರದ ಸತಾರದಲ್ಲಿ 15 ದಿನದಿಂದ ರೇಟು ಹೆಚ್ಚಾಗ್ತಾ ಇದೆ. 1200ದಿಂದ 1500 ರೂಪಾಯಿವರೆಗೆ ರೇಟ್ ಇದೆ. ಹಾಗೆ ಗುಲ್ಬರ್ಗಾದಲ್ಲಿ ಅಂದರೆ ಕಲಬುರಗಿಯಲ್ಲಿ ಕೂಡ ರೇಟ್ ಹೆಚ್ಚಾಗ್ತಾ ಇದೆ. 1000ದಿಂದ 1800 ರೂಪಾಯಿ ಇದೆ. ಹೀಗೆ ಹಿಂದೆ ಒಂದು 15 ದಿನದ ಹಿಂದೆ ನೋಡೋದಾದ್ರೆ ಇಲ್ಲಿ ಗುಲ್ಬರ್ಗಾದಂದ್ರೆ ಕಲಬುರಗಿಯಲ್ಲಿ 1500 ರೂಪಾಯಿ ಇತ್ತು. ಈಗ 1800 ರೂಪಾಯಿವರೆಗೆ ರೇಟು ಆಗಿದೆ. ಇದು ಇಂದಿನ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಾಗ್ತಾ ಇರೋದು ಮಾಹಿತಿಯಾಗಿದೆ.